ಸರ್, ಇದು ಕಾಂಗ್ರೆಸ್ಗೆ ಬೆನಿಫಿಟ್ಸ್ ಹೇಗೆ ಸರ್? ಈಗ ಹೊಂದಾಣಿಕೆ ಆಗ್ತಿಲ್ಲ, ನಿಲ್ತಿರುವಂಥದ್ದು ಹೇಗೆ?
ಯಾವುದು ನೋಡ್ರಿ, ನಾನು ಪಾರ್ಲಿಮೆಂಟ್ ಎಲೆಕ್ಷನ್ ಆದ ತುರ್ತಾಗಿನೇ ನಾವು ಲೋಕಲ್ ಬಾಡಿ ಎಲೆಕ್ಷನ್ ಮಾಡಬೇಕು ಅಂತೇಳಿ ನನಗೆ ಗೊತ್ತು. ಲೋಕಲ್ ಬಾಡಿ ಎಲೆಕ್ಷನ್ಲಿ ಒಂದಾಗಿ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅವರು. ಅದರಿಂದ ಅವ್ರನ್ನ ಬ್ರೇಕ್ ಮಾಡಬೇಕು ಅಂದರೆ ಅದನ್ನು ಮಾಡಿ ಎಲೆಕ್ಷನ್ನು ಅಂತ ನಾನು ಮಾಡಿದೆ. ಈ ನಮ್ಮಲ್ಲಿ ಕೆಲವು ಜನ ಇರ್ತಾರಲ್ಲ, ಅಲ್ಲಿ ಏನು ಗ್ರೌಂಡ್ ರಿಯಾಲಿಟಿ ಇದೆ ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ದೇ ಇರೋರು, ಇಲ್ಲ ಇಲ್ಲ ಈಗೆಲ್ಲ ಎಲೆಕ್ಷನ್ ಹೋಗೋಕ್ಕಾಗ್ತದ ಬೇಡ ಅಂದರು. ಅವಾಗಲೇ ಮಾಡಿದರೆ ಇವರು ಅವಾಗಲೇ ಡಿವೈಡ್ ಆಗಿರೋದು ಇವ್ರದ್ದು. ಆಯಿತು ನಡೀರಿ ನೋಡೋಣ, ರಾಜಕಾರಣದಲ್ಲಿ ಏನೆಲ್ಲ ನಡೆಯುತ್ತೆ ನೋಡೋಣ.
ಈಗ ಕೇರಳ ಸಿಎಂ ಅವರು ಸರ್, ಕೇರಳ ಸಿಎಂ ಅವರು ಗೋಗ್ಲು ಗ್ರಹಸ್ಥಲ್ಲಿ ಕಾಮಗಾರಿ ಒತ್ತುವರಿ ಕೆಲಸ ನಡೀತಾ ಇದೆ ಸರ್, ಅದ್ರ ಬಗ್ಗೆ ಕಮೆಂಟ್ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರನು ಬಿಜೆಪಿ ತರ ಮಾಡ್ತಾ ಇದೆ.
ನೋಡಿ, ರಾಜಕಾರಣದಲ್ಲಿ ಅವರು ಪಿನರಾಯಣ್ ಹೇಳಿರೋದು ಹೇಳ್ತಾ ಇದ್ದೀರಾ, ಅವ್ರಿಗೇನು ಮಾಹಿತಿ ಕೊಟ್ಟಿದ್ದಾರೋ ಆ ಮಾಹಿತಿ ಆಧಾರದ ಮೇಲೆ ಹೇಳ್ತಾರೆ.
ಹೌದೌದು ಸರ್.
ಆದರೆ ಇಲ್ಲಿ ವಾಸ್ತವಾಂಶನೇ ಬೇರೆ. ಇಲ್ಲಿ ಯಾರೊಬ್ರಿಗೂ ತೊಂದರೆ ಆಗದ ರೀತಿಯಲ್ಲಿ ಅಭಿವೃದ್ಧಿ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಯಾರಿಗಾರ ಒಬ್ರಿಗಿಬ್ಬರಿಗೆ ಅನಾನುಕೂಲ ಆದೇ ಆಗ್ತವೆ. ಎಲ್ಲರನ್ನೂ ತೃಪ್ತಿಪಡಿಸಿ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಅದರಿಂದ ಅನಾನುಕೂಲ ಆದಂಥವ್ರದ್ದೇ ದೊಡ್ಡದು ಪ್ರಾಮುಖ್ಯತೆ ಮಾಡೋದಲ್ಲ. ಒಟ್ಟಾರೆ ಲಾರ್ಜರ್ ಇಂಟ್ರೆಸ್ಟಲ್ಲಿ ಈ ರಾಜ್ಯದ ಜನರಿಗೆ ಏನು ಅನುಕೂಲ ಆಗ್ತದೆ ಅದನ್ನು ನೋಡಿ ಹೇಳಬೇಕು. ಮೈಸೂರಿನಲ್ಲಿ ಅಹಿಂದ ಸಮಾವೇಶ ಮಾಡ್ತೇವೆ ಅಂತ ಅವ್ರು ಹೇಳಿದ್ದಾರೆ. ಅದ್ರ ಬಗ್ಗೆ ನನಗೆ ಹೆಚ್ಚು ಮಾಹಿತಿ ಇಲ್ಲ. ಆ ಸಮಾವೇಶಕ್ಕೆ ನಾವೆಲ್ಲ ಹೋಗ್ತೀವಿ. ಆಯ್ತಲ್ಲ, ನೀವೇ ಎಲ್ಲ ತೋರಿಸ್ಬಿಟ್ಟಿದ್ದೀರಲ್ಲ, ನೀವೆಲ್ಲ ತೋರಿಸ್ಬಿಟ್ಟಿದ್ದೀರ.
ಸಮಾವೇಶದಿಂದ ಏನ್ ಸಂದೇಶ ಅಂತ ಹೇಳಿ ಸರ್? ಸಮಾವೇಶದಿಂದ ಏನ್ ಸಂದೇಶ, ಏನ್ ಸಂದೇಶ ಏನಂತೇಳಿ ಸಮಾವೇಶದಿಂದ?
ಇಲ್ಲಿ ಹೋಗ್ಬೇಕು ಈ ಕಡೆಗೆ. ಯಾರು?
ಸಮಾವೇಶ ಸಂದೇಶ
Siddaramaiah ನವರು ದೆಹಲಿ ಹೈಕಮಾಂಡ್ ಹೇಳೋವರೆಗೂ ಮುಖ್ಯಮಂತ್ರಿ ಅವರೇನೆ,
ಅಹಿಂದ ಸಮಾವೇಶ ಸಂದೇಶ ಏನು ಅಂತ?
ಅವರು ಇರ್ತಾರೆ. ಅಹಿಂದ ಏನು ಸಂಘಟನೆ ಮಾಡಿದ್ರೆ ತಪ್ಪೇನ್ರಿ? ಯಾವಾಗಲೂ ಕೂಡ ಸಮಾಜದಲ್ಲಿ ದುರ್ಬಲ ವರ್ಗಗಳಲ್ಲಿ ರಾಜಕೀಯದ ಮನಸ್ಥಿತಿಯನ್ನು ಉಂಟು ಮಾಡ್ತಕ್ಕಂಥದ್ದಕ್ಕೆ ಈ ಅಹಿಂದ ಸಮಾವೇಶವೇ ಹೊರತು
ಸರ್, ಇದು ಕಾಂಗ್ರೆಸ್ಗೆ ಬೆನಿಫಿಟ್ಸ್ ಹೇಗೆ ಸರ್? ಈಗ ಹೊಂದಾಣಿಕೆ ಆಗ್ತಿಲ್ಲ, ನಿಲ್ತಿರುವಂಥದ್ದು ಹೇಗೆ?
ಯಾವುದು ನೋಡ್ರಿ, ನಾನು ಪಾರ್ಲಿಮೆಂಟ್ ಎಲೆಕ್ಷನ್ ಆದ ತುರ್ತಾಗಿನೇ ನಾವು ಲೋಕಲ್ ಬಾಡಿ ಎಲೆಕ್ಷನ್ ಮಾಡಬೇಕು ಅಂತೇಳಿ ನನಗೆ ಗೊತ್ತು. ಲೋಕಲ್ ಬಾಡಿ ಎಲೆಕ್ಷನ್ಲಿ ಒಂದಾಗಿ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅವರು. ಅದರಿಂದ ಅವ್ರನ್ನ ಬ್ರೇಕ್ ಮಾಡಬೇಕು ಅಂದರೆ ಅದನ್ನು ಮಾಡಿ ಎಲೆಕ್ಷನ್ನು ಅಂತ ನಾನು ಮಾಡಿದೆ. ಈ ನಮ್ಮಲ್ಲಿ ಕೆಲವು ಜನ ಇರ್ತಾರಲ್ಲ, ಅಲ್ಲಿ ಏನು ಗ್ರೌಂಡ್ ರಿಯಾಲಿಟಿ ಇದೆ ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ದೇ ಇರೋರು, ಇಲ್ಲ ಇಲ್ಲ ಈಗೆಲ್ಲ ಎಲೆಕ್ಷನ್ ಹೋಗೋಕ್ಕಾಗ್ತದ ಬೇಡ ಅಂದರು. ಅವಾಗಲೇ ಮಾಡಿದರೆ ಇವರು ಅವಾಗಲೇ ಡಿವೈಡ್ ಆಗಿರೋದು ಇವ್ರದ್ದು. ಆಯಿತು ನಡೀರಿ ನೋಡೋಣ, ರಾಜಕಾರಣದಲ್ಲಿ ಏನೆಲ್ಲ ನಡೆಯುತ್ತೆ ನೋಡೋಣ.
ಈಗ ಕೇರಳ ಸಿಎಂ ಅವರು ಸರ್, ಕೇರಳ ಸಿಎಂ ಅವರು ಗೋಗ್ಲು ಗ್ರಹಸ್ಥಲ್ಲಿ ಕಾಮಗಾರಿ ಒತ್ತುವರಿ ಕೆಲಸ ನಡೀತಾ ಇದೆ ಸರ್, ಅದ್ರ ಬಗ್ಗೆ ಕಮೆಂಟ್ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರನು ಬಿಜೆಪಿ ತರ ಮಾಡ್ತಾ ಇದೆ.
ನೋಡಿ, ರಾಜಕಾರಣದಲ್ಲಿ ಅವರು ಪಿನಿರಾಯಣ್ಣ ಹೇಳಿರೋದು ಹೇಳ್ತಾ ಇದ್ದೀರಾ.
ಹೌದೌದು.
ಅವ್ರಿಗೇನು ಮಾಹಿತಿ ಕೊಟ್ಟಿದ್ದಾರೋ ಆ ಮಾಹಿತಿ ಆಧಾರದ ಮೇಲೆ ಹೇಳ್ತಾರೆ. ಆದರೆ ಇಲ್ಲಿ ವಾಸ್ತವಾಂಶನೇ ಬೇರೆ. ಇಲ್ಲಿ ಯಾರೊಬ್ರಿಗೂ ತೊಂದರೆ ಆಗದ ರೀತಿಯಲ್ಲಿ ಅಭಿವೃದ್ಧಿ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಯಾರಿಗಾರ ಒಬ್ರಿಗಿಬ್ಬರಿಗೆ ಅನಾನುಕೂಲ ಆದೇ ಆಗ್ತವೆ. ಎಲ್ಲರನ್ನೂ ತೃಪ್ತಿಪಡಿಸಿ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಅದರಿಂದ ಅನಾನುಕೂಲ ಆದಂಥವ್ರದ್ದೇ ದೊಡ್ಡದು ಪ್ರಾಮುಖ್ಯತೆ ಮಾಡೋದಲ್ಲ. ಒಟ್ಟಾರೆ ಲಾರ್ಜರ್ ಇಂಟ್ರೆಸ್ಟಲ್ಲಿ ಈ ರಾಜ್ಯದ ಜನರಿಗೆ ಏನು ಅನುಕೂಲ ಆಗ್ತದೆ ಅದನ್ನು ನೋಡಿ ಹೇಳಬೇಕು. ಮೈಸೂರಿನಲ್ಲಿ ಅಹಿಂದ ಸಮಾವೇಶ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಅದ್ರ ಬಗ್ಗೆ ನನಗೆ ಹೆಚ್ಚು ಮಾಹಿತಿ ಇಲ್ಲ. ಆ ಸಮಾವೇಶಕ್ಕೆ ನಾವೆಲ್ಲ ಹೋಗ್ತೀವಿ. ಆಯ್ತಲ್ಲ, ನೀವೇ ಎಲ್ಲ ತೋರಿಸ್ಬಿಟ್ಟಿದ್ದೀರಲ್ಲ, ನೀವೆಲ್ಲ ತೋರಿಸ್ಬಿಟ್ಟಿದ್ದೀರ.
ಸಮಾವೇಶದಿಂದ ಏನ್ ಸಂದೇಶ ಅಂತ ಹೇಳಿ ಸರ್. ಸಮಾವೇಶದಿಂದ ಏನ್ ಸಂದೇಶ, ಏನ್ ಸಂದೇಶ ಏನಂತ ಹೇಳಿ ಸಮಾವೇಶದಿಂದ?
ಇಲ್ಲಿ ಹೋಗ್ಬೇಕು ಈ ಕಡೆಗೆ. ಯಾರು?
ಸಮಾವೇಶ ಸಂದೇಶ.
Siddaramaiah ನವರು ದೆಹಲಿ ಹೈಕಮಾಂಡ್ ಹೇಳೋವರೆಗೂ ಮುಖ್ಯಮಂತ್ರಿ ಅವರೇನೆ,
ಅಹಿಂದ ಸಮಾವೇಶ ಸಂದೇಶ ಏನು ಅಂತ?
ಅವರು ಇರ್ತಾರೆ. ಅಹಿಂದ ಏನ್ ಸಂಘಟನೆ ಮಾಡಿದ್ರೆ ತಪ್ಪೇನ್ರಿ? ಯಾವಾಗಲೂ ಕೂಡ ಸಮಾಜದಲ್ಲಿ ದುರ್ಬಲ ವರ್ಗಗಳಲ್ಲಿ ರಾಜಕೀಯದ ಮನಸ್ಥಿತಿಯನ್ನು ಉಂಟು ಮಾಡ್ತಕ್ಕಂಥದ್ದಕ್ಕೆ ಈ ಅಹಿಂದ ಸಮಾವೇಶವೇ ಹೊರತು.